ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನ ವಾರ್ಷಿಕ ಪರೀಕ್ಷೆ ಮಾರ್ಚ್ ಏಪ್ರಿಲ್ 2024ರ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಅಂದರೆ ಇಂದು ನಡೆದಂತಹ ನಿಮ್ಮ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಇಲ್ಲಿ 8 ಪ್ರಶ್ನೆಗಳಿರುತ್ತೆ ಮಕ್ಕಳ. ಫಸ್ಟ್ ಕ್ವಶನ್, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಯಾರು ಅಂತ ಕೇಳಿದ್ದಾರೆ. So Dalhousie, Wellesley, Robert Clive, Cornwallis. ಇದರಲ್ಲಿ ಸರಿಯಾದ ಉತ್ತರ ಡಾಲ್ಹೌಸಿ, ಆಪ್ಷನ್ ಎ ಹಾಕಿರಬೇಕು ಮಕ್ಕಳ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ತೀನ್ ಮೂರ್ತಿ ಭವನವಿರುವುದು ಜೋಧ್ಪುರ್, ಮೈಸೂರು, ಹೈದರಾಬಾದ್, ನವದೆಹಲಿ. ಅದಿರುವಂತಹದ್ದು ನವದೆಹಲಿಯಲ್ಲಿ. Option D is the right answer. Next ಮೂರನೇ ಪ್ರಶ್ನೆ, ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಅತಿ ಹೆಚ್ಚು ಪ್ರದೇಶವನ್ನು ಆವರಿಸಿರುವ ಮಣ್ಣು ಯಾವುದು ಅಂತ ಕೇಳಿದರೆ, ಸೊ ಅದರಲ್ಲಿ ಹೆಚ್ಚು ಆವರಿಸಿರುವಂತಹ ಮಣ್ಣು ಕೆಂಪು ಮಣ್ಣಾಗಿರುತ್ತೆ. ಹಾಗಾಗಿ ಕೊಟ್ಟಿರೋ 4 ಆಪ್ಷನಲ್ಲಿ ಆಪ್ಷನ್ ಬಿ ಕೆಂಪು ಮಣ್ಣು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ. ಇದು ಬಹಳಷ್ಟು ಈಸಿಯಾದ ಕ್ವಶನ್, ಡೈರೆಕ್ಟ್ ಆಗಿ ಹಾಕಿರ್ತೀರಾ. Doctor MS Swaminathan, option C doctor MS Swaminathan ಅಂತ ನೀವು ಆಪ್ಷನ್ ಜೊತೆಗೆ ಬರೆದಿರ್ಬೇಕು ಮಕ್ಕಳ. ನೆಕ್ಸ್ಟ್ ಐದನೇ ಪ್ರಶ್ನೆ, ದಕ್ಷಿಣ ಭಾರತದ ಅತ್ಯುನ್ನತ ಶಿಖರ ಯಾವುದು ಅಂತ ಕೇಳಿದರೆ ಅರ್ಮಕೊಂಡ, ಅನೈಮುಡಿ, ಮಹೇಂದ್ರಗಿರಿ, ಗೌರಿಶಂಕರ. ಸೊ ಅನೈಮುಡಿ ದಕ್ಷಿಣ ಭಾರತದ ಅತ್ಯುನ್ನತ ಶಿಖರವಾಗಿರುತ್ತೆ. ಆರನೇ ಪ್ರಶ್ನೆ, ಮಕ್ಕಳ ಸಹಾಯವಾಣಿ ಸಂಖ್ಯೆ ಕೇಳಿದರೆ ಇದನ್ನ ಪ್ರಿಪ್ರೇಟರಿಯಲ್ಲೂ ಸಹ ಕೇಳಿದ್ರು, 1098, 1098. ಸೊ ಹಾಗಾಗಿ ಆಪ್ಷನ್ ಬಿ 1098 ಅಂತ ಬರೆದಿದ್ರೆ ಒಂದು ಅಂಕ ಸಿಗುತ್ತೆ. ಏಳನೇ ಪ್ರಶ್ನೆ, ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಉದ್ಘೋಷಣೆ ಮಾಡಿದಂತಹ ವರ್ಷ ಯಾವುದು ಅಂತ ಹೇಳಿದ್ದಾರೆ. ಸೊ ಅದರಲ್ಲಿ ಕೊಟ್ಟಿರೋ ಈ 4 ಆಪ್ಷನಲ್ಲಿ ಆಪ್ಷನ್ ಡಿ 1948. ಆ ಒಂದು ಸಮಯದಲ್ಲಿ ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಘೋಷಣೆಯನ್ನ ಮಾಡುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಪ್ರತಿ ವರ್ಷ ವಿಶ್ವ ಗ್ರಾಹಕ ದಿನವನ್ನು ಆಚರಿಸುವುದು ಯಾವಾಗ ಅಂತ ಕೇಳಿದರೆ ಅದು ಮಾರ್ಚ್ 15ರಂದು ವಿಶ್ವ ಗ್ರಾಹಕ ದಿನವನ್ನು ಆಚರಿಸ್ತಾರೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ಇದಿಷ್ಟು ಮಕ್ಕಳ multiple choice questions. Next second main, ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 8 ಪ್ರಶ್ನೆಗಳಿರುತ್ತೆ, ಇಲ್ಲೂ ಸಹ ಒಂದು ಅಂಕ. ಒಂಬತ್ತನೇ ಪ್ರಶ್ನೆ, ವೆಲ್ಲಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ಏಕೆ ಮರಳಿದನು? ಏಕೆಂದರೆ ಯುದ್ಧಪ್ರಿಯ ನೀತಿಯಿಂದ ಈಸ್ಟ್ ಇಂಡಿಯಾ ಕಂಪನಿ ನಷ್ಟ ಆಗ್ತದೆ, ಇದರಿಂದ ರಾಜೀನಾಮೆ ನೀಡ್ತಾನೆ. ಸೊ ತದನಂತರ ವೆಲ್ಲಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ತೆರಳ್ತಾನೆ. 10ನೇ ಪ್ರಶ್ನೆ, ಮೊದಲ ಮಹಾಯುದ್ಧಕ್ಕೆ ತಕ್ಷಣದ ಕಾರಣವೇನು ಅಂತ ಕೇಳಿದರೆ ಆರ್ಕ್ ಡ್ಯೂಕ್ ಫರ್ಡಿನೆಂಟನ ಹತ್ಯೆ ಆದ್ರಿಂದ ತತ್ಕ್ಷಣಕ್ಕೆ ಮೊದಲ ಮಹಾಯುದ್ಧ ಪ್ರಾರಂಭ ಆಗುತ್ತೆ.
ನೆಕ್ಸ್ಟ್ 11ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸಚಿವ ಸಂಪುಟ ಎಂದು ಕರೆಯಲ್ಪಡುವ ಅಂಗಸಂಸ್ಥೆ ಯಾವುದು? ಭದ್ರತಾ ಸಮಿತಿಯನ್ನ ವಿಶ್ವಸಂಸ್ಥೆಯ ಸಚಿವ ಸಂಪುಟ ಅಂತ ಹೇಳಿ ಕರೀತಾರೆ. 12ನೇ ಪ್ರಶ್ನೆ, ಸಾಮಾಜಿಕ ಸ್ತರ ವಿನ್ಯಾಸ ಎಂದರೇನು? ವರ್ಣ, ಲಿಂಗ, ಬಣ್ಣ, ಜಾತಿ, ಜನ್ಮಸ್ಥಳ ಆಧಾರದ ವರ್ಗೀಕರಣಕ್ಕೆ ಸಾಮಾಜಿಕ ಸ್ತರ ವಿನ್ಯಾಸ ಅಂತ ಹೇಳಿ ಕರೆಯಲಾಗ್ತದೆ. 13ನೆಯ ಪ್ರಶ್ನೆ, ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ 1986 ಏಕೆ ಜಾರಿಗೊಳಿಸಲಾಯಿತು? ಯಾಕೆ ಅಂತ ಹೇಳಿದ್ರೆ ಬಾಲಕಾರ್ಮಿಕ ಪದ್ಧತಿಯನ್ನು ನಿಷೇಧ ಮಾಡಲಿಕ್ಕೋಸ್ಕರ ಆ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. 14ನೇ ಪ್ರಶ್ನೆ, ಬಾವಿ ನೀರಾವರಿಯು ಅತಿ ಪ್ರಮುಖವಾದ ನೀರಾವರಿ ಪದ್ಧತಿಯಾಗಿದೆ ಏಕೆ? ಯಾಕೆಂದರೆ ಬಾವಿ ನೀರಾವರಿಯು ಕಡಿಮೆ ಖರ್ಚು, ಸುಲಭವಾಗಿ ನಿರ್ಮಿಸಬಹುದು, ಹಾಗಾಗಿ ಅತಿ ಪ್ರಮುಖವಾದ ನೀರಾವರಿ ಪದ್ಧತಿ ಆಗಿದೆ. 15ನೇ ಪ್ರಶ್ನೆ, ಕೋಶೀಯ ಅಥವಾ ವಿತ್ತೀಯ ನೀತಿ ಎಂದರೇನು? ಸರ್ಕಾರ ಅನುಸರಿಸುತ್ತಿರುವಂತಹ ಹಣಕಾಸು ನೀತಿಯನ್ನ ವಿತ್ತೀಯ ನೀತಿ ಅಥವಾ ಕೋಶೀಯ ನೀತಿ ಅಂತ ಹೇಳಿ ಕರೀತಾರೆ. 16ನೇ ಪ್ರಶ್ನೆ, ಟೆಲಿಶಾಪಿಂಗ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯವಾಗಿದೆ ಏಕೆ? ಯಾಕೆಂದ್ರೆ ಗ್ರಾಹಕರು ತಮಗೆ ಇಷ್ಟವಾದಂತಹ ವಸ್ತುಗಳನ್ನ ಆನ್ಲೈನ್ ಮಾರ್ಕೆಟ್ನ ಮೂಲಕ ಮೊರೆ ಹೋಗಿದ್ದಾರೆ, ಹಾಗಾಗಿ ಅದು ತುಂಬಾ ಜನಪ್ರಿಯವಾಗಿದೆ. ಇದಿಷ್ಟು ಮಕ್ಕಳ ನಿಮಗೆ ಒಂದು ಅಂಕದ ಪ್ರಶ್ನೆಗಳು. ತದನಂತರ ಥರ್ಡ್ ಮೇನಲ್ಲಿ ನಿಮಗೆ 2ರಿಂದ 3 ವಾಕ್ಯಗಳಲ್ಲಿ ಬರೀಲಿಕ್ಕೆ ಇರ್ತದೆ. ಸೊ ಪ್ರತಿ ಪ್ರಶ್ನೆಗೂ 2 ಅಂಕ ಇರುತ್ತೆ. ನಿಮಗೆ ಗೊತ್ತಿದೆ, ಬರ್ದಿದ್ದೀರಾ, ಈಸಿ ಇತ್ತು ಪ್ರಶ್ನೆ ಪತ್ರಿಕೆಯನ್ನು, ಅಷ್ಟೊಂದು ಟಫ್ ಏನಿರಲಿಲ್ಲ, ಎಲ್ಲರೂ ಚೆನ್ನಾಗಿ ಬರ್ದಿದ್ದೀರಾ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಕಡೆಯದಾಗಿ ನಿಮಗೆ ಲಾಸ್ಟ್ ಮ್ಯಾಪಿಂಗ್ ಅನ್ನ ಒಂದು ಕೊಟ್ಟಿದ್ದಾರೆ ಮಕ್ಕಳ. ಯಾವ್ದಂತ ಹೇಳಿದ್ರೆ ಭಾರತದ ನಕ್ಷೆ ಬರೆದು ಕೆಳಗಿನವುಗಳನ್ನು ಗುರುತಿಸಿ. 22.5 ಉತ್ತರ ಅಕ್ಷಾಂಶ ನರ್ಮದಾ ನದಿ, ವಿಶಾಖಪಟ್ಟಣ, ಅಮೃತಸರ. ಸೊ ಇದಿಷ್ಟು ನೋಡಿ, ಈ ರೀತಿ ಭಾರತ ಮ್ಯಾಪನ್ನು ಬಿಡಿಸಿ ಇಲ್ಲಿ ಅಮೃತ್ಸರ ಬಿಡಿಸ್ಬೇಕು. ಈ ಲೈನ್ ಇದೆಯಲ್ಲ, ಇದನ್ನ 22.5 ಡಿಗ್ರಿ ಉತ್ತರ ಅಕ್ಷಾಂಶ ಅಂತೇಳಿ ಗುರುತಿಸಿರ್ಬೇಕು. ಇಲ್ಲಿ ಬಂದ್ರೆ ವಿಶಾಖಪಟ್ಟಣ, ಇದು ನರ್ಮದಾ ನದಿ. ಸೊ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂತ ಅನ್ಕೊಳ್ತೀನಿ. ನಾಡಿದ್ದು ಬರುವಂತಹ ನಿಮ್ಮ ವಿಜ್ಞಾನ ಪರೀಕ್ಷೆಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಎಲ್ಲ ಕ್ವಶನ್ ಪೇಪರ್ಸು, ಪಾಸಿಂಗ್ ಪ್ಯಾಕೇಜ್ ಎಲ್ಲವನ್ನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ ಹಾಗೂ ನಿಮ್ಮ ವಿಜ್ಞಾನ ಪರೀಕ್ಷೆಯಲ್ಲಿ 80ಕ್ಕೆ 80 ಅಂಕಗಳನ್ನ ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.